ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾಳೆ ಬಹಳ ವಿಶೇಷವಾದ ದಿನ. ಅದುವೇ ನಮ್ಮ ರುದ್ರದೇವರ ಮನೋನಿಯಾಮಕನಾದ ರುದ್ರದೇವರ ಶಿವರಾತ್ರಿಯ ದಿನ. ಶಿವನ ನಾಮಸ್ಮರಣೆ ಹಾಗೂ ಶಿವನ ಜಪದಕ್ಕೆ ಕೊಡುವಂತಹ ಅತ್ಯುನ್ನತ ಪ್ರಾಶಸ್ತವಾದ ದಿನ. ಏನಿದು ಶಿವರಾತ್ರಿ ಅಂದರೆ? ಪ್ರತಿ ವರ್ಷದಲ್ಲೂ ಕೂಡ, ಪ್ರತಿ ಸಂವತ್ಸರದಲ್ಲೂ ನಾವು ಶಿವರಾತ್ರಿಯನ್ನು ಆಚರಿಸ್ತೀವಿ. ಅವತ್ತು ಮಾತ್ರ ರುದ್ರದೇವರಿಗೆ ವಿಶೇಷವಾದ ಪೂಜೆಯನ್ನು ಮಾಡೋದು ಎಲ್ಲರಲ್ಲೂ ವಾಡಿಕೆ. ಅಂದರೆ ಅವತ್ತು ದೇವಾನುದೇವತೆಗಳಲ್ಲಿ ಎಲ್ಲ ದೇವತೆಗಳನ್ನು ನಾವು ಸ್ಮರಿಸುವ ಜೊತೆಗೆ ಸ್ವಲ್ಪ ಜಾಸ್ತಿಯಾಗಿ ಶಿವನನ್ನೇ ಆರಾಧಿಸುವಂತಹ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದೀವಿ. ಯಾಕೆ ಈ ಶಿವರಾತ್ರಿ ಇಷ್ಟೊಂದು ತುಂಬ ಪ್ರಾಮುಖ್ಯತೆಯಲ್ಲಿ ಇದೆ? ನಮ್ಮ ಹಿಂದೂ ಹಬ್ಬಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಮಹಾಶಿವರಾತ್ರಿ ಆಚರಣೆ ಪ್ರತಿ ಪ್ರದೇಶಗಳಲ್ಲೂ ಹಾಗೂ ಜಾತಿ ಪಂಗಡ ಯಾವುದನ್ನು ಲೆಕ್ಕಿಸದೆ ಎಲ್ಲರೂ ಕೂಡ ಸಮಾನತೆಯಿಂದ ಈ ಶಿವರಾತ್ರಿಯನ್ನು ಮಾಡ್ತಾರೆ. ಪ್ರತಿಯೊಂದು ಅಂಗಗಳಿಗೂ ಒಂದೊಂದು ಅಭಿಮಾನಿ ದೇವತೆ ಇದೆ. ನಮ್ಮ ದೇಹವೇ ಕ್ಷೇತ್ರ, ಅದನ್ನು ಅರಿತವನು ಕ್ಷೇತ್ರಜ್ಞ ಅಂತ ಭಗವದ್ಗೀತೆಯಲ್ಲಿ ಭಗವಾನ್ ವಿಷ್ಣು ಶ್ರೀಕೃಷ್ಣನಾಗಿ ಹೇಳಿದ್ದಾನೆ. ಅದರಂತೆಯೇ ಈ ಕ್ಷೇತ್ರದಲ್ಲಿ ದೊಡ್ಡ ಕ್ಷೇತ್ರ ಅಂತ ಹೇಳಿದ್ರೆ ಅದು ಮನಸ್ಸು. ಮನಸ್ಸಿಗೆ ಒಂದು ಅಭಿಮಾನಿ ದೇವತೆಯಾಗಿ ರುದ್ರದೇವರು ನೆಲೆಸಿದ್ದಾರೆ. ಯಾರಾದರೂ ಮನಸ್ಸು ಚೆನ್ನಾಗಿಲ್ಲ ಅಥವಾ ಮನಸ್ಸಿನಲ್ಲಿ ಏನಾದರೂ ಒಂದು ಕೊರತೆ ಕಾಣ್ತಿದೆ ಅಂತ ಹೇಳಿದ್ರೆ ಅಲ್ಲಿ ಮನೋನಿಯಾಮಕನಾದ ರುದ್ರದೇವರ ಆರಾಧನೆ ತುಂಬಾ ಅತ್ಯಗತ್ಯ. ಆದರೆ ಮನಸ್ಸಿಗೆ ಸಂತೋಷ, ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ರುದ್ರದೇವರ ಸಂಪೂರ್ಣ ಅನುಗ್ರಹ ಆಗಿದೆ ಅಂತ ಅರ್ಥ. ಅದೇ ರೀತಿ ಈ ಶಿವರಾತ್ರಿಯಂದು ಸಂಪೂರ್ಣ ಅನುಗ್ರಹವನ್ನು ಪಡೆಯೋದಕ್ಕೆ ಮಹಾಶಿವರಾತ್ರಿ ಯಾಕೆ ಸಾಕ್ಷಿಯಾಗಿದೆ? ಈ ಮಹಾಶಿವರಾತ್ರಿಯಂದು ಘಟಿಸಿದ ಐದು ಪ್ರಮುಖ ಘಟನೆಗಳು ಯಾವ್ಯಾವುದು? ಯಾಕೆ ಈ ಮಹಾಶಿವರಾತ್ರಿಯೇ ತುಂಬ ಶ್ರೇಷ್ಠಕರ ಅಂತ ಕೇಳೋದಿಕ್ಕೆ ಹಾಗೂ ಇದನ್ನು ತಿಳ್ಕೊಳ್ಬೇಕಾಗಿರುವಂತಹದ್ದು ಅತ್ಯಗತ್ಯ. ಮೊದಲಿಗೆ ಶಿವನು ಪಾರ್ವತೀ ದೇವಿಯನ್ನು ವಿವಾಹವಾದ ದಿನವಾಗಿ ಶಿವರಾತ್ರಿ ಎಂದು ಹೇಳಲಾಗುತ್ತೆ. ಹಾಗೆ ಎರಡನೆಯದು, ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವನು ಕುಡಿದು ಗಂಟಲೊಳಗಿಂದ ಇಳಿಯದಂತೆ ಪಾರ್ವತೀ ದೇವಿಯು ಇಡೀ ರಾತ್ರಿ ಅದನ್ನು ಕಾಯ್ದುಕೊಂಡಳು ಎಂದು shivapurana ದಲ್ಲಿ ಇದೊಂದು ಮಹಿಮೆ ಇದೆ ಅಂತಲೂ ಕೂಡ ಹೇಳಲಾಗಿದೆ.
ಇದರ ವಿಸ್ತಾರವನ್ನು ನಾವು ಮುಂದಿನ ಇದರಲ್ಲಿ ನೋಡೋಣ. ಆದರೆ ಏನು ಐದು ಪ್ರಮುಖ ಘಟನೆಗಳು ಎಂಬುದನ್ನು ನಾವು ಈಗ ನೋಡೋಣ. ಅದೇ ರೀತಿ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ತುಂಬಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದ ದಿನವೇ ಶಿವರಾತ್ರಿ. ಹೀಗೆ ಮೂರು ಅತ್ಯುನ್ನತ ಘಟನೆಗಳು ಕೂಡ ನಡೆದಿದೆ. ಅದರಂತೆಯೇ ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿದು ಬಿಟ್ಟಿದ್ದು ದಿನವೇ ಈ ದಿನ ಎಂದು ಪುರಾಣದಲ್ಲಿ, ಅಂದರೆ shivapurana ದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಸಿ ಶಿವಗಂಗೆಯಲ್ಲಿ ಒಂದು ದೊಡ್ಡ ಜಾತ್ರೆಯೇ ನಡೆಯುತ್ತೆ. ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಲಿಂಗರೂಪಿಯಾಗಿ ದರ್ಶನ ನೀಡಿದ, ಅಂದರೆ ಜ್ಯೋತಿರ್ಲಿಂಗವಾಗಿ ದರ್ಶನವನ್ನು ನೀಡಿದ ದಿನವೇ ಶಿವರಾತ್ರಿ. ಹೀಗೆ ನಾಲ್ಕು ಘಟನೆಗಳು ಆಚರಣೆಯಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ. ಶಿವರಾತ್ರಿ ಆಚರಣೆ ಆಚರಣೆಯ ಹಿನ್ನೆಲೆ ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯಕರವಾದಂತಹ ದಿನ. ನಿಮಗೆ ಗೊತ್ತು, ಶಿವನ ವೇಷಭೂಷಣಗಳು ವಿಭಿನ್ನವಾದದ್ದು. ಇದರದ್ದೊಂದು ವಿಡಿಯೋನು ನಾನು ಹಳೇ ಸಂಚಿಕೆಯಲ್ಲಿ ಮಾಡಿ ಹಾಕಿದ್ದೀನಿ, ಶಿವನ ಐದು ಪಂಚಮುಖ ಉಪಾಸನೆ ಅಂತ. ಶಿವನಿಗೆ ಐದು ಮುಖಗಳಿವೆ. ಯಾವ್ಯಾವುದು ಅಂತ ಹೇಳಿದ್ರೆ ಈಶಾನ, ಮಹೇಶಾನ, ತತ್ಪುರುಷ, ಅಘೋರಾಯ, ವಾಮಾಂಜಲಿ, ಸದ್ಯೋಜಾತ. ಹೀಗೆ ಐದು ಮುಖಗಳು ಐದು ದಿಕ್ಕುಗಳನ್ನು ಪ್ರತಿಪಾದಿಸುತ್ತೆ. ಐದು ದಿಕ್ಕುಗಳನ್ನು ಪ್ರತಿಪಾದಿಸೋದ್ರಿಂದ ಪಂಚಭೂತಗಳಲ್ಲಿ ಹಾಗೂ ಪಂಚೇಂದ್ರಿಯಗಳಲ್ಲಿ ಏನೇ ಒಂದು ಸಮತೋಲನದ ಒಂದು ವ್ಯತ್ಯಾಸವನ್ನು ಕಂಡು ಬಂದರೆ ಅದಕ್ಕೆ ಕಾರಣವಾಗುವನೇ ರುದ್ರದೇವ. ಅದರಂತೆಯೇ ಇನ್ನೂ ಕಡೆಯದಾಗಿ ಒಂದು ಉಲ್ಲೇಖದ ಘಟನೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಿಲ್ವಪತ್ರೆಗೆ ಮಹತ್ವವನ್ನು ತಂದುಕೊಟ್ಟಿದ್ದು ಈ ಶಿವರಾತ್ರಿಯಂದೇ. ಅಂದರೆ ಬೇಡರ ಕಣ್ಣಪ್ಪ ಬೇಡ ಜಾತಿಯವನು ಬೇಟೆಯನ್ನು ಹುಡುಕಿದಾಗ ಬೇಟೆ ಸಿಗದ ಕಾರಣ ಬಿಲ್ವಪತ್ರ ಮನೆಯ ಮರವನ್ನು ಹತ್ತಿ ಕುಳಿತು ರಾತ್ರಿಯೆಲ್ಲ ಕೆಳಗೆ ಬಿದ್ದಿರುವ ಕೆಳಗೆ ಇದ್ದಂತಹ ಶಿವಲಿಂಗ ರೂಪಿಯಾದ ಲಿಂಗಕ್ಕೆ ಆ ಬಿಲ್ವಪತ್ರೆಯ ಅರ್ಚನೆಯನ್ನು ಮಾಡಿ ನಂತರ ಮರುದಿನ ಅವನಿಗೆ ಬೇಟೆಯನ್ನು ಸಿಕ್ಕಿ ಆ ಬೇಟೆ ಇದರಿಂದ ಸಿಕ್ಕಿದೆ ಅಂತ ಅಂದುಕೊಂಡು ಆ ಬೇಟೆಯನ್ನೇ ಶಿವನಿಗೆ ಅರ್ಪಿಸಿ ತನ್ನ ಭಕ್ತಿಗೆ ಒಂದು ಸಾಬೀತನ್ನು ಮಾಡ್ತಾನೆ. ನಂತರ ತನ್ನ ಕಣ್ಣನ್ನೇ ಅವನಿಗೆ ಕಿತ್ತು ಶಿವನಿಗೆ ಇಡಲಿಕ್ಕೆ ಹೋಗ್ತಾನೆ. ಇದರಿಂದ ಬಿಲ್ವಪತ್ರೆಗೆ ಹಾಗೂ ಬೇಡರ ಕಣ್ಣಪ್ಪನಿಗೆ ಹಾಗೂ ರಾತ್ರಿ ಇಡೀ ಅವನು ಜಾಗರಣೆ ಹೊಂದಿದ್ರಿಂದ ಶಿವರಾತ್ರಿಗೂ ಒಂದು ಈ ಹಿನ್ನೆಲೆ ಕಾರಣವಾಯಿತು ಅಂತ ಒಂದು ಉಲ್ಲೇಖವಿದೆ. ಹೀಗೆ ಶಿವನನ್ನು ಪಾರ್ವತಿಯು ವರಿಸಿದ ದಿನ ಹಾಗೂ ದಕ್ಷನ ಪುತ್ರಿಯಾಗಿ ಸತಿಯ ಆಗಿ ಅವಳು ನಾನಾ ಅವಮಾನಗಳಿಂದ ಅದನ್ನು ಸಹಿಸಲಾರದೆ ನಂತರ ಅವಳು ಪ್ರಾಣ ಪ್ರಾಣವನ್ನು ಬಿಟ್ಟು ಪುನರ್ಜನ್ಮದಲ್ಲಿ ಪರ್ವತನ ಪುತ್ರಿಯಾಗಿ ಪಾರ್ವತಿಯಾಗಿ ಪರ್ವತರಾಜನ ಪುತ್ರಿಯಾಗಿ ಪಾರ್ವತಿಯಾಗಿ ಜನ್ಮವನ್ನು ತಾಳಿ ಈ ದಿನವೇ ಶಿವರಾತ್ರಿಯಂದೇ ಶಿವನನ್ನು ವರಿಸಿದ್ದು. ನಂತರ ಅಸುರ ಹಾಗೂ ದೇವತೆಗಳ ಸಮುದ್ರ ಮಂಥನ ಸಮ್ ಸಮಯದಲ್ಲಿ ಎಲ್ಲ ರೀತಿಯ ಬೇಕಾಗಿರುವ ಹಾಗೂ ಬೇಡದೇ ಇರುವಂತಹ ವಸ್ತುಗಳಲ್ಲಿ ಬರಬೇಕಾದ್ರೆ ಆ ಕಾರ್ಕೋಟಕ ವಿಷವನ್ನು ಬಂದಾಗ ಶಿವನು ಅದನ್ನು ಲೋಕಕಂಟಕಕ್ಕೆ ಇದು ಕಾರಣವಾಗತ್ತೆ ಎಂದು ಹೇಳಿ ಲಯಕ್ಕೆ ಅಭಿಮಾನಿಯಾಗಿರುವಂತಹ ಈ ರುದ್ರದೇವರು ಅದನ್ನು ತನ್ನ ಗಂಟಲಲ್ಲಿ ಇರಿಸಿ ಹಾಗೂ ಅದನ್ನು ಪಾರ್ವತಿಯು ತಾಯಿ ತಾಯಿಯಾಗಿ ಕಾಯ್ದುಕೊಂಡುಕೊಂಡಳು. ಅದೇ ಈ ರಾತ್ರಿಯಾಗಿತ್ತು ಅಂತ ಎಂಬವು ಒಂದು ಉಲ್ಲೇಖವಿದೆ. ಅದರಂತೆಯೇ ಭಗೀರಥನ ಒಂದು ತಪಸ್ಸಿಗೆ ಮೆಚ್ಚಿ ಗಂಗೆಯನ್ನು ಭೂಮಿಗೆ ತಂದಿದ್ದಂತಹ ದಿನವೂ ಇದೇ ಒಂದು ಶಿವರಾತ್ರಿಯಂದು ಉಲ್ಲೇಖವಾಗಿದೆ. ಅದೇ ರೀತಿ ಹೇಳಿ ನಾನು ಈಗಾಗಲೇ ಹೇಳಿದ ಹಾಗೆ ಬೇಡರ ಕಣ್ಣಪ್ಪನ ಒಂದು ರಾತ್ರಿಯ ಬಿಲ್ವಪತ್ರೆಯ ಅರ್ಚನೆ ಹಾಗೂ ಅವನ ಭಕ್ತಿ ಈ ಶಿವರಾತ್ರಿಗೆ ಕಾರಣವಾಯಿತು. ಅವನು ಉಪವಾಸದೊಂದಿಗೆ ಜಾಗರಣೆ ಮಾಡಿದ್ರಿಂದ ತುಂಬಾ ಪ್ರಾಶಸ್ತ್ಯವಾಗಿ ಈ ದಿನವು ತಾವು ಬೇಡಿದ ವರವನ್ನು ಕರುಣಿಸ್ತಾನೆ. ಯಾವ ದೇವರು ಕೂಡ ಮೊದಲು ವರವನ್ನು ಕೊಡುವುದರಲ್ಲಿ ಶಿವನೇ ಮೊದಲು ವರವನ್ನು ಕೊಡುವುದು. ಯಾಕಂದರೆ ಶಿವನಿಗೆ ಮನೋನಿಯಾಮಕವಾದ ರುದ್ರದೇವರು ಎಂಬ ಹೆಸರೇ ಇದೆ. ಅವನು ಬೇಗ ವರವನ್ನು ಕೊಡ್ತಾನೆ. ಅದೇ ರೀತಿ ಅವನು ತುಂಬಾ ಪರೀಕ್ಷೆಗಳನ್ನು ಕೈ ಹೊಡ್ತಾನೆ. ಅದೇ ರೀತಿ ಅದಕ್ಕೆ ಕಟ್ಟುನಿಟ್ಟಾಗ ಪಾಲನೆಯನ್ನು ನಾವು ರೂಢಿಸ್ಕೊಳ್ಳದೆ ಇದ್ದರೆ ಅದನ್ನು ನಾವು ನಾವು ನಮ್ಮನ್ನು ಸರ್ವನಾಶಕ್ಕೂ ದಾರಿಯನ್ನು ಮಾಡಿಕೊಡ್ತಾನೆ ಎಂಬುದು ಶಿವನ ಒಂದು ತತ್ವವಾಗಿದೆ. ಆದ್ದರಿಂದ ಹೀಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಶಿವನ ತನ್ನ ಜಟೆಯಲ್ಲಿ ತುಂಬಿಕೊಂಡಿದ್ದ ಗಂಗೆಯನ್ನು ಭೂಮಿಗೆ ತಂದಿದ್ದ ದಿನ ಹಾಗೂ ಇದನ್ನು shivapurana ದಲ್ಲೂ ಉಲ್ಲೇಖವಾಗಿದೆ. ಹಾಗೂ ಹನ್ನೆರಡು ಜ್ಯೋತಿರ್ಲಿಂಗವನ್ನು ಎಷ್ಟೋ ಕ್ಷೇತ್ರಗಳಲ್ಲಿ ಭರತಖಂಡದಲ್ಲಿ ನಾವು ನೋಡ್ತೀವಿ. ಅದರಲ್ಲೂ ವಿಶೇಷವಾಗಿ ಕೇದಾರನಾಥೇಶ್ವರ, ಕಾಶಿ ವಿಶ್ವನಾಥ, ಮಹಾಕಾಲೇಶ್ವರ, ಸೋಮನಾಥೇಶ್ವರ, ನಾಗೇಶ್ವರ, ತ್ರಯಂಬಕೇಶ್ವರ, ಸು ವೈದ್ಯನಾಥೇಶ್ವರ, ರಾಮೇಶ್ವರ, ಶ್ರೀ ಚನ್ನಮಲ್ಲಿಕಾರ್ಜುನ, ಕೃಷ್ಣೇಶ್ವರ, ಹೀಗೆ ಎಷ್ಟೋ ಒಂದು ಹನ್ನೆರಡು ಜ್ಯೋತಿರ್ಲಿಂಗವನ್ನು ಲಿಂಗರೂಪಿಯಾಗಿ ಈ ಆದಿ ಮತ್ತು ಅಂತ್ಯವನ್ನು ಕಾಣಲು ಹೋದ ಒಂದು ಬ್ರಹ್ಮನಿಗೆ ಹಾಗೂ ವಿಷ್ಣುವಿಗೆ ಈ ಲಿಂಗರೂಪಿಯ ದರ್ಶನವಾಯಿತು ಎಂಬ ಒಂದು ಉಲ್ಲೇಖ ಇದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ವಿಷ್ಣುವು ವಿಷ್ಣುವಿನ ಮಗನಾದ ಬ್ರಹ್ಮ, ಬ್ರಹ್ಮನ ಮಗನಾಗಿ ರುದ್ರದೇವರು. ಬ್ರಹ್ಮನು ಸೃಷ್ಟಿಯನ್ನು ಸೃಷ್ಟಿಸಬೇಕಾದ್ರೆ ಒಂಬತ್ತನೇ ಒಂದು ಅವತಾರದ ಉದ್ಭವವೇ ರುದ್ರದೇವರು. ಅದೆಲ್ಲವೂ ಈ ತನ್ನ ಮಗನಾದ ರುದ್ರದೇವರ ಬಗ್ಗೆನೇ ಗೊತ್ತಿಲ್ಲದೇನೆ ಇವರು ಲಿಂಗರೂಪಿಯನ್ನು ಹುಡುಕಿದ್ರ ಎಂಬ ಒಂದು ಚರ್ಚೆಗೀಡಾಗತ್ತೆ. ಆದರೆ ಭಗವಂತನಿಗೆ ಎಲ್ಲವೂ ಗೊತ್ತಿರುತ್ತೆ. ನಮ್ಮಂಥ ಸಾಮಾನ್ಯರಿಗೆ ತಿಳಿಸೋದಕ್ಕೋಸ್ಕರ ಅವರು ಈ ಒಂದು ಕಥೆಯ ಮುಖಾಂತರ ಈ ಒಂದು ಘಟನೆಗಳನ್ನು ಅವರು ಸಾಕ್ಷಿ ರೂಪದಲ್ಲಿ ತಂದು ಕೊಡಬೇಕಾಗತ್ತೆ. ಆಗ ಮಾತ್ರವೇ ನಮ್ಮಂಥ ಸಾಮಾನ್ಯರಿಗೆ ಈ ಈ ಪುರಾಣಗಳ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಕ್ಕೆ ಆಗೋದು. ಒಂದು ಕಥೆಯನ್ನು ತಿಳ್ಕೊಂಡು ಅದರ ಆಚರಣೆಗೆ ನಾವು ಸಾಕ್ಷಿಯಾಗ್ತೀವಿ. ಈ ರೀತಿಯಾಗಿ ಐದು ಪ್ರಮುಖ ಘಟನೆಗಳು ಈ ಮಹಾಶಿವರಾತ್ರಿಗೆ ಕಾರಣವಾಗಿದೆ. ಮೊದಲು ಶಿವರಾತ್ರಿ ಯಾಕೆ ಹುಟ್ಟಿತು, ಮಹಾಶಿವರಾತ್ರಿ ನಡೆಯೋದಕ್ಕೆ ಘಟನೆಗಳೇನೇನು ಅಂದರೆ ಈ ಐದು ಪ್ರಮುಖ ಘಟನೆಗಳು ಈ shivapurana ದಲ್ಲಿ ಉಲ್ಲೇಖವಾಗಿರೋದ್ರಿಂದ ನಾವು ಶಿವರಾತ್ರಿಯನ್ನು ಹಾಗೂ ಈ ಯಾರು ಶೈವ ಭಕ್ತರು ಮತ್ತು ವೀರಶೈವರು ಮಾತ್ರ ಈ ಲಿಂಗಾಯತ ಸಮುದಾಯ ಯಾರೇ ಇದ್ದರೂ ಕೂಡ ಬರೀ ಶಿವನನ್ನು ಆಚರಣೆ ಮಾಡ್ಕೊಂಡು ಹೋಗಬೇಕು, ಬೇರೆಯವರು ಮಾಡಬಾರ್ದು ಅನ್ನೋದು ಏನೂ ಇಲ್ಲ. ಯಾಕಂದರೆ ಮನಸ್ಸು ಎಂಬುದು ಎಲ್ಲರಲ್ಲೂ ಇರುತ್ತೆ. ಆ ಮನಸ್ಸಿಗೆ ಅಭಿಮಾನಿ ದೇವತೆಯಾಗಿ ನಿಂತಿರುವನೇ ನಮ್ಮ ರುದ್ರದೇವರು. ಹಾಗಾಗಿ ತಮ್ಮ ಕೈಯಲ್ಲಾದ ಆಚರಣೆ ಅಂತ ಹೇಳಿದ್ರೆ ಶಿವನಿಗೆ ಅಭಿಷೇಕ ಪ್ರಿಯ. ವಿಷ್ಣು ಹೇಗೆ ಅಲಂಕಾರ ಪ್ರಿಯನೋ ಶಿವನು ಅಭಿಷೇಕ ಪ್ರಿಯನಾಗಿರ್ತಾನೆ. ಹಾಗೆ ಮೂರು ಹೊತ್ತು ಅಭಿಷೇಕಗಳನ್ನು ಕನ್ ಕೆಲವರು ದೇವಾಲಯಗಳಲ್ಲಿ ಮಾಡಿಸ್ತಾರೆ, ಮನೆಗಳಲ್ಲಿ ಮಾಡ್ತಾರೆ. ಹಾಗೂ ಸಾಲಿಗ್ರಾಮವನ್ನು ಇಟ್ಕೊಂಡಿರೋರು ಕೂಡ ಕಡ್ಡಾಯವಾಗಿ ಈ ಅಭಿಷೇಕವನ್ನು ಮಾಡಬೇಕು. ಅದರಂತೆಯೇ ಮಾಡೋಕ್ಕಾಗಲಿಲ್ಲ ಅಂದರೆ ದೇವಾಲಯಗಳಿಗೆ ಹೋಗಿ ಅಭಿಷೇಕಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಹಾಲು, ತುಪ್ಪ, ಹಾಲು ತುಪ್ಪ, ಮೊಸರು ಹೀಗೆ ಎಲ್ಲವನ್ನು ಕೊಟ್ಟು ಶಿವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ, ಯಾರು ಉಪವಾಸ ಅಂತ ಹೇಳಿದ್ರೆ ಕಡ್ಡಾಯವಾಗಿ ಬಲವಂತವಾಗಿ ಇರುವುದಲ್ಲ, ಶಿವನ ಪ್ರೀತಿಗೋಸ್ಕರ, ಶಿವನ ಮೇಲೆ ಇರುವಂತಹ ಭಕ್ತಿಗೋಸ್ಕರ ಈ ದಿನ ನಾನು ಅನ್ನವನ್ನು ತಿನ್ನೋಲ್ಲ ಅಂತ ಏನೋ ಒಂದು ಒಂದು ಅನುಗ್ರಹವನ್ನು ಹಾಗೂ ಒಂದು ಚಾಲ್ತಿಗೆ ತಗೊಂಡು ಬಂದು ಅದನ್ನು ಪರಿಪೂರ್ಣವಾಗಿ ಮನಸ್ಸಿನ ಮನಸ್ಸಿನಿಂದ ಹಾಗೂ ಯಾರೇ ಯಾರೋ ಒಬ್ಬರು ಪ್ರೇರೇಪಿಸಿ ನಾನಿವತ್ತು ಉಪವಾಸ ಇರಬೇಕು ಅನ್ನೋದು ಉಪವಾಸ ಅಲ್ಲ. ತಮಗೆ ಇಚ್ಛೆಯಿಂದ ಮನಸ್ಸಿಗೆ ಖುಷಿಯಾಗಿ ತಮ್ಮ ಕೈಯಲ್ಲಾಗಿ ಎಷ್ಟಾಗುತ್ತೋ ಅಷ್ಟೊತ್ತು ಉಪವಾಸವನ್ನು ಮಾಡಿ ಪೂರ್ತಿ ದಿನ ಇದ್ದರೂ ತುಂಬಾ ಒಳ್ಳೆಯದು. ಅವತ್ತು ಪುನಃ ಪೂರ್ತಿ ದಿನವೂ ಉಪವಾಸವಿದ್ದು ಶಿವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮ ಇಚ್ಛೆಗಳನ್ನು ಶಿವನಿಗೆ ಅನುಗ್ರಹಿಸುವಂತ ಕೇಳಿ, ಅಂದರೆ ಭಿಕ್ಷೆಯನ್ನು ಕೇಳಿ. ನಾವು ಯಾವಾಗಲೂ ದೇವರ ಹತ್ರ ಭಿಕ್ಷೆಯನ್ನು ಕೇಳಬೇಕಂತೆ. ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ ಅಂತ ದೇವರಲ್ಲಿ ನಾವು ಕೇಳಿದಾಗ ದೇವರು ನಮಗೆ ಭಿಕ್ಷೆಯನ್ನು ಹಾಕ್ತಾನೆ ಹೊರತು ನಾವು ದೇವರಿಗೆ ಏನೂ ಕೊಡೋದಿರಲ್ಲ. ಕೊಡೋಕ್ಕಾಗೋದು ಒಂದೇ, ಅದೇ ಭಕ್ತಿ. ಅದು ಭಕ್ತಿ ಹೇಗೆ ಕೊಡಬೇಕಂದ್ರೆ ಜ್ಞಾನದಿಂದ ತಿಳಿದುಕೊಂಡು ಮಾಡುವಂತಹ ಭಕ್ತಿಯೇ ಜ್ಞಾನ ಭಕ್ತಿ. ಹಾಗೂ ನಾವು ಮಾಡಿದ್ದೀವಿ ಅಂತ ನಾನು ಎಂಬುದನ್ನು ತೆಗೆದು ದೇವರು ನನ್ನಲ್ಲಿ ನಿಂತು ಮಾಡಿಸಿದಾನೆ ಅನ್ನುವುದೇ ವೈರಾಗ್ಯ. ಇದೇ ಜ್ಞಾನ ಭಕ್ತಿ ವೈರಾಗ್ಯದ ಒಂದು ಶೀರ್ಷಿಕೆ. ಆದ್ದರಿಂದ ನಮ್ಮ ಚಾನೆಲ್ ಹೆಸರು ಅದೇ ಆಗಿದೆ. ಹಾಗೂ ಇದನ್ನು ಪ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾನು ಎಂಬುದನ್ನು ನಾವು ತೆಗೀಬೋದು. ಆದ್ದರಿಂದ ಎಲ್ಲರೂ ಕೂಡ ಈ ಐದು ಘಟನೆಗಳನ್ನು, ಈ ಕಥೆಗಳನ್ನು ನೆನೆದು ಶಿವರಾತ್ರಿಯಂದು ಈ ಐದು ಘಟನೆಗಳ ಶಿವನ ಒಂದು ಚರಿತ್ರೆಯನ್ನು ಓ ಸಾಧ್ಯವಾದರೆ ಓದಿ, ಇಲ್ಲ ಅಂದರೆ ಕೇಳಿ ಕಥೆಗಳನ್ನು ಶಿವನಿಗೆ ಒಂದು ಸಮರ್ಪಿಸಿ ಅವನ ಒಂದು ಆಚರಣೆಗೆ ನಾವೆಲ್ಲರೂ ಸಾಕ್ಷಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಈ ಶಿವರಾತ್ರಿಯ ವೈಜ್ಞಾನಿಕ ಹಿನ್ನೆಲೆ ಹಾಗೂ ಶಿವರಾತ್ರಿಯಿಂದು ಯಾವ ಮಂತ್ರವನ್ನು ಪಠಿಸಿಕೊಳ್ಬೇಕು ಅದರ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.